ವ್ಯಾಪಕವಾಗಿ ಇವತ್ತು ಬೆಳೆದಿದೆ. ನಾನು ಸಿದ್ದೇಶ್ವರ ಬ್ಯಾಂಕಿನ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಮುಂದೆ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಸ್ವಲ್ಪ ಕಿರಿಕಿರಿ ಆದ್ಕೊಳ್ಳಿ ಹೊರಗೆ ಬಂದು ಸಿದ್ಧ ಸಿರಿ ಸೌಹಾರ್ದ ಅಂಥೇಳಿ ಹದಿನೇಳು ವರ್ಷದ ಹಿಂದೆ ನಾನು ಪ್ರಾರಂಭ ಮಾಡಿದೆ. ಇವತ್ತು ಕರ್ನಾಟಕದಲ್ಲೇ ಸೌಹಾರ್ದದಲ್ಲಿ ನಂಬರ್ ಒನ್, ಮೂರು ಸಾವಿರದ ಐದುನೂರ ಮೂವತ್ತೇಳು ಕೋಟಿ ರೂಪಾಯಿ ಡಿಪಾಸಿಟ್ ಇರುವಂಥ ಸುಮಾರು ಒಂದು ನೂರ ಐವತ್ತೊಂಬತ್ತು ಬ್ಯಾ ಬ್ರ್ಯಾಂಚ್ ಇದ್ದಾವೆ. ಸತತವಾಗಿ ಮೂರನೇ ವರ್ಷ ನಾವು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ. ಯಾಕಂದರೆ ಬಿಜಾಪುರ ನಾವು ಈ ಕಡೆ ಬಂದಿಲ್ಲ, ಬೆಳಗಾವಿ ಜಿಲ್ಲೆಗೆ, ಇಲ್ಲೇ ಗೋಕಾಕಕ್ಕೆ ಒಂದು ಬಂದಿದ್ದೀವಿ ಬಿಟ್ಟರೆ ನಮ್ಮದು ಎಲ್ಲ ವ್ಯವಹಾರ ಕಲ್ಯಾಣ ಕರ್ನಾಟಕ, ಬಿಜಾಪುರ, ಮೈಸೂರಿನಿಂದ ಕಮಲ್ ನಗರ್, ಬೀದರ್ ಲಾಸ್ಟ್ ಬಾರ್ಡರ್ನಲ್ಲಿ ಒಂದು ಬಿಜಾಪ್ ಇದು ಲಾತೂರ್ ಡಿಸ್ಟಿಕ್ ಸಮೀಪ ಒಂದು ಕಮಲ್ ನಗರ ಹತ್ರ ಅಲ್ಲಿವರೆಗೆ ನಮ್ಮ ಬ್ರ್ಯಾಂಚ್ ಇದೆ. ಬೆಂಗಳೂರು ಸಿಟಿಯಲ್ಲೇ ಸುಮಾರು ಆರು ಬ್ರ್ಯಾಂಚ್ ಮಾಡಿದ್ದೀವಿ. ನಮ್ಮದು ಕೋಲ್ಡ್ ಸ್ಟೋರೇಜ್ ಇದೆ, ಗೋಡೌನ್ಗಳಿದ್ದಾವೆ, ಪೆಟ್ರೋಲ್ ಪಂಪ್ ಇವೆ. ಬರೀ ಹದಿನೇಳು ವರ್ಷದಲ್ಲಿ ಇಥನಾಲ್ ಫ್ಯಾಕ್ಟ್ರಿ ಮಾಡಿದ್ದೀವಿ, ಸುಮಾರು ಐದು ಲಕ್ಷ ಲೀಟ್ರ್ ಪರ್ ಡೇ ಚಿಂಚೋಳಿಯಲ್ಲಿ ಒಂದು ಇಥನಾಲ್ ಫ್ಯಾಕ್ಟ್ರಿ ಮಾಡಿದ್ದೀವಿ. ಗೋಶಾಲೆ ಮಾಡಿದ್ದೀವಿ, ರೆಸಿಡೆನ್ಷಿಯಲ್ ಸ್ಕೂಲು, ಹಾಸ್ಪಿಟಲು. ಒಂದು ಇಪ್ಪತ್ತು ವರ್ಷದಲ್ಲಿ ನಮ್ಮ ಕ್ಷೇತ್ರವನ್ನು ಭಾಳ ಗಟ್ಟಿಯಾಗಿ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ, ಇನ್ನ ಈಗ ನಮ್ಮ ನಮ್ಮ ಉದ್ಯಮಿಪತಿಗಳು ಹೇಳಿದ್ರು, ಅವಾಗ ಇಪ್ಪತ್ನಾಲ್ಕು ಪರ್ಸೆಂಟ್ ಬಡ್ಡಿ ತೊಗೋತಿದ್ರು. ಕೆ ಎಸ್ ಎಫ್ ಸಿನೇ ಇಪ್ಪತ್ತೊಂದು ಪರ್ಸೆಂಟ್ ಇದ್ದು, ಅದು ಇದ್ರೂ ಸಾಲ ಸಿಗ್ತಿರ್ಲಿಲ್ಲ ಸಾಮಾನ್ಯ ಜನರಿಗೆ. ಬಡವರಿಗೆ ಐದು ಸಾವಿರ ರೂಪಾಯಿ ಸಾಲ ಸಿಗ್ತಿರ್ಲಿಲ್ಲ. ನಾನು ಸಿದ್ದೇಶ್ವರ ಬ್ಯಾಂಕಿನ ಅಧ್ಯಕ್ಷ ಇದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೋಬೇಕಾದ್ರೆ ಡೈರೆಕ್ಟರ್ಗಳು ಮನೆ ಮನೆ ಅಡ್ಡಾಡಿ ಅವ್ರ ಕಡೆಯಿಂದ ಅಪಮಾನ ಮಾಡಿಸ್ಕೊಂಡು ಎಷ್ಟೋ ಸಲ ಸಾಲ ತೊಗೋಬೇಕಾಗ್ತದೆ. ಆದರೆ ಇವತ್ತು ಹಾಗೆಲ್ಲ ಪರಿಸ್ಥಿತಿ. ನಾವು ಸಂಸ್ಥೆಯನ್ನು ಭಾಳ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ದುಡ್ಡು ತಿಲ್ಲಾರ್ದೇ ಯಾವುದೇ ಅವ್ಯವಹಾರ ಮಾಡದೆ ಹೋದರೆ ನಾವು ಬರೀ ಹದಿನೇಳು ವರ್ಷದಲ್ಲಿ ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿ ಅಂದರೆ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವರ್ಷಕ್ಕೆ ನಮ್ಮದು ಐದು ಸಾವಿರ ಕೋಟಿ ರೂಪಾಯಿ ದಾಟ್ತದೆ ಸಿದ್ಧ ಸಿರಿ ಸಾವಿರ. ಯಾಕಂದ್ರೆ ಪರ್ ಡೇ ನಮ್ಮದು ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಡಿಪಾಸಿಟ್ ಆಗ್ತದೆ. ನಾವು ಸಾಲನ ಹಾಗೆ ಕೊಡ್ತೀವಿ, ಶಂಬರ್ ಕೋಟಿ, ದೋನ್ಸೆ ಕೋಟಿ, ತೀನ್ಸೆ ಕೋಟಿ, ಚಾರ್ಸೆ ಕೋಟಿ ಸಾಲ ಕೊಡ್ತೀವಿ. ಅಷ್ಟೇ ಬಡವ್ರಿಗೂ ಬಿಜಾಪುರ ಅಂದ್ರೆ ಗೊತ್ತದೆ ಹೆಂಗೆ ಇದು ಉತ್ತರ ಬೆಳಗಾವಿ ಇದೆ ಅಲ್ಲ, ಈ ಅನಿಲ್ ಬೆನಕೆ ಅವ್ರದ್ದು ನಮ್ಮದು ಕ್ಷೇತ್ರ ಸೇಮು. ಅಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ಭಾಳ, ನನ್ನ ಕ್ಷೇತ್ರದಾಗೂ ಭಾಳ. ಒಂದು ಲಕ್ಷ ಇಪ್ಪತ್ತು ಸಾವಿರ ಅವರು ಅದಾರೆ, ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಜನ ಅದಾರೆ.
ಆದ್ರೆ ಅಲ್ಲಿಯೂ ಆರಿಸಿ ಬರ್ತೀನಿ ನಾನು. ಕಾರಣ ಏನಂದರೆ ಈ ಸಹಕಾರ ಕ್ಷೇತ್ರದ ಒಂದು ಟೀಮ್ ಏನು ಮಾಡಿ ಒಂದು ಐದು ಸಾವಿರ ಎಂಪ್ಲಾಯ್ಮೆಂಟ್ ಉದ್ಯೋಗಗಳದಾವೆ ನಮ್ಮಲ್ಲಿ, ಐದು ಸಾವಿರ ಮಂದಿ ಎಂಪ್ಲಾಯಿಗಳದಾರೆ. ನಮ್ಮ ಸಿದ್ಧಸಿರಿ ಸೌಹಾರ್ದನಲ್ಲೇ ಸುಮಾರು ಹನ್ನೆರಡು ನೂರು ಸ್ಟಾಫ್ ಇದೆ, ಒಂಬತ್ತು ನೂರು ಮಂದಿ ಪಿಗ್ಮಿ ಏಜೆಂಟ್ ಇದ್ದಾರೆ. ಉಳಿದೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲು, ಗೋಶಾಲೆ, ಪ ಸೂಪರ್ ಬಜಾರ್ಗಳು, ಫ್ಯಾಕ್ಟ್ರಿ ಎಲ್ಲ ಹಿಡಿದ್ರೆ ಐದು ಸಾವಿರಕ್ಕಿಂತ ಹೆಚ್ಚು ಬರೀ ಇಪ್ಪತ್ತು ವರ್ಷದಲ್ಲಿ. ಕಾರಣ ಏನಂದರೆ ರಾಜಕಾರಣಿಗಳ ಮೇಲೆ ಜನ ವಿಶ್ವಾಸ ಇಡೋದಿಲ್ಲ ತಾರೆ. ಏ ರಾಜಕಾರಣಿಗಳು ನೀವು ಓಟ್ ಹಾಕೋರು ರೊಕ್ಕ ಕೊಟ್ಟರೆ ಹೆಂಗೆ ಅಂತೇಳಿ. ನಾವು ಯಾರಿಗೂ ಹಂಗೆ ಮುಲಾಜಿ ಇಟ್ಟು ಯಾರಿಗೂ ಕೊಡೋದಿಲ್ಲ. ಅವ್ರಿಗೆ ಓಟ್ ಹಾಕಾಗ ಅವಾಗ ಏನು ಮಾಡ್ತೀವಿ ಅಟ್ಟೆ ಖರೆ, ಮುಂದೆ ವ್ಯವಹಾರನಾಗ ಯಾವುದೂ ಇಲ್ಲ. ಅದಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ಯಾಕಂದ್ರೆ ಜನ ಡೆಪಾಸಿಟ್ ಇಟ್ಟಿರ್ತಾರಲ್ಲ, ಅದರಲ್ಲಿ ಏನಾಗಿದೆ ಅಂದರೆ ರಿಟೈರ್ಡ್ ಆದವರು ಸ್ವಲ್ಪ ಬಡ್ಡಿ ಹೆಚ್ಚು ಬಂದ್ರೆ ಅವ್ರದ್ದು ಜೀವನ ನಡೀತಿತ್ತನೋ ಅಂಥವ್ರು, ಎಷ್ಟೋ ಮಂದಿ ಫ್ಯಾಮ್ಲಿ ರಿಟೈರ್ಡ್ ಆಗಿರ್ತಾರೆ, ಅದ್ರ ಮ್ಯಾಗನೇ ಜೀವನ ನಡೆಸೋರು ಇರ್ತಾರೆ. ಈ ರೀತಿ ಒಂದು ಒಳ್ಳೆಯ ಸಂಸ್ಥೆಯಾಗಿ ಭಾಳ ಫಾಸ್ಟ್ ಬೆಳೀತದೆ, ವಿಶ್ವಾಸ ಇರ್ತದೆ. ಇವತ್ತು ಹೇಳಿದ್ರು ಬರೀ ಒಂದು ತಾಸಿನಲ್ಲಿ ಒಂದು ಕೋಟಿ ರೂಪಾಯಿ ಡೆಪಾಸಿಟ್ ಆಗೈತಂದ್ರೆ ಇನ್ನು ಎವರೇಜೇ ನೀವು ಹಿಡಿದು ಬಿಡ್ರಿ, ದಿವಸ ಒಂದು ಕೋಟಿ ರೂಪಾಯಿ ಹಾಕೋತ ಹೋಗ್ಬಿಡ್ತದೆ. ಮುನ್ನೂರ ಅರವತ್ತೈದು ದಿವಸಕ್ಕೆ ಮುನ್ನೂರ ಅರವತ್ತೈದು ಕೋಟಿ ಆಗ್ತದೆ. ನಾವು ಬರೀ ಐದು ಲಕ್ಷ ರೂಪಾಯಿದಲ್ಲಿ ಚಾಲು ಮಾಡಿದ್ದೀವಿ. ಇವತ್ತೆಲ್ಲ ಇವತ್ತು ಹಾಸ್ಪಿಟಲ್ ಮಾಡಿದ್ವಿ, ಎಂಟು ಎಕರೆದಲ್ಲಿ ಒಂದೂರ ಎಂಟು ಬೆಡ್ಡಿಂದು ಹೈಟೆಕ್ ಹಾಸ್ಪಿಟಲ್ ಮಾಡಿದ್ದೀವಿ. ಇದೆಲ್ಲ ಕಾರಣ ಕೈಯಾಗ ರೊಕ್ಕಿತ್ತಂದರೆ ಅದನ್ನು ಸರಿಯಾಗಿ ಸದುಪಯೋಗ ಮಾಡಿ ಜನರಿಗೆ ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ನಾಲ್ಕು ವರ್ಷನಾಗ ಅವ ಏನು ಶೇರ್ ತೊಗೊಂಡಿರ್ತಾನ ಅವನು ಶೇರ್ ಮುಟ್ತದೆ. ಮುಂದೆ ಪೂರ್ತಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹಂಗೆ ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ರೂಪಾಯಿ ಇಟ್ಟರೆ ಒಂದು ತಿಂಗ್ಳು ಒಂದು ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತದೆ ಡಿವಿಡೆಂಡ್. ಈ ರೀತಿ ಬರೀ ರಾಜಕಾರಣ ಮಾಡೋದಿಲ್ಲ, ಬರೀ ಒದರಾಡ್ಕೋತ ಅಡ್ಡಾಡ್ತಾನೆ ಬಸನಗೌಡ, ವಿವಾದಾತ್ಮಕ ಹೇಳಿಕೆ ಕೊಡ್ತಾಂತೇನು ಟಿ ವಿಯವ್ರು ಹೊಡಿತಾರಲ್ಲ, ಎರಡೂ ಮಾಡ್ತೀನಿ. ಸಂಘ ಸಂಸ್ಥೆನೇ ಬೆಳೆಸೀನಿ, ಎಲ್ಲಿ ಏನು ಮಾತಾಡ್ಬೇಕು ಅದನ್ನೂ ಮಾತಾಡ್ತೇನೆ. ಮಾತಾಡಿದ ಮ್ಯಾಗ ಗಟ್ಟಿಯಾಗಿ ಕರಗಿಸೋ ಶಕ್ತಿನೂ ಇಟ್ಕೊಂಡಿನಿ. ಇನ್ನ ತನಕ ನೋಟಿಸ್ ಕೊಡೋದು ಆಗಿಲ್ಲ. ಮೊನ್ನೆನೂ ಮಾತಾಡಿದ್ವಿ ವಿಧಾನಸಭೆಯಲ್ಲಿ, ಮೊನ್ನೆನೂ ವಿಧಾನಸಭೆಯಲ್ಲಿ ಮೊನ್ನೆನೂ ಸತ್ಯ ಮಾತಾಡೋದ್ರಿಂದ ಏನೋ ನನಗೇನು ಭಯನೂ ಇಲ್ಲ. ನನಗೆ ಯಾವ ಇ ಡಿ ಇನ್ಕಮ್ ಟ್ಯಾಕ್ಸದ್ದು ಭಯ ಇಲ್ಲ, ಎಸ್ ಐ ಟಿದು ಭಯ ಇಲ್ಲ, ಸಿ ಬಿ ಐದು ಭಯ ಇಲ್ಲ. ಯಾಕಂದ್ರೆ ರೊಕ್ಕನೇ ನನ್ನ ಮನೆ ರೇಡ್ ಮಾಡಿದ್ರೆ ಏನೂ ಸಿಗೋದು ಇಲ್ಲ. ಅಟ್ಟು ಖುಲ್ಲಂ ಖುಲ್ಲ ಎಲ್ಲಿ ಎಲ್ಲ ಆನ್ ಆನ್ಲೈನ್ ಎಲ್ಲನೂ. ಅದಕ್ಕೆ ನಾ ಹೇಳ್ತೀನಿ, ಬೆಳಗಾವಿ ಸಹಕಾರ ಕ್ಷೇತ್ರದ ಭಾಳ ಮುಂದುವರೆದಂಥದ್ದು. ನಾವು ಬೆಳಗಾವಿ ಜಿಲ್ಲೆಗೆ ಯಾಕೆ ಬರಲಿಲ್ಲ ಅಂದರೆ ಇಲ್ಲಿ ಸಾಕಷ್ಟು ಇಡೀ ಕರ್ನಾಟಕದಾಗ ಎಷ್ಟು ಸಹಕಾರಿ ಸೊಸೈಟಿ ಅದಾವ ಅದು ಒಂದೇ ಜಿಲ್ಲೆದಾಗ ಇಲ್ಲಿ ಹೈಯೆಸ್ಟ್ ಅದಾವ ಈ ಜಿಲ್ಲೆದಾಗ. ಯಾಕಂದ್ರೆ ನನ್ನ ಮಗನ ಸೌಹಾರ್ದ ಫೆಡರೇಷನ್ ನಿಂದ್ರಿಸಿದಾಗ ಸುಮಾರು ಆರುನೂರು ಸೌಹಾರ್ದಗಳು ಏನೋ ಅದಾವ ಇಲ್ಲಿ. ಎಲ್ಲಿಲ್ಲಪ್ಪ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಇಲ್ಲ, ಮೈಸೂರು ಭಾಗದಾಗ ಇಲ್ಲ, ಆ ಸಹಕಾರಿ ಕಾನ್ಸೆಪ್ಟ್ ಇಲ್ಲ.
ಕಲ್ಯಾಣ ಕರ್ನಾಟಕ ಈ ಮುಂ ಗುಲ್ಬರ್ಗಾದಾಗ ನಾನು ಮೊದಲು ಒಂದು ಬ್ರ್ಯಾಂಚ್ ಚಾಲೂ ಮಾಡಿದೆ. ಅಲ್ಲಿ ಒಬ್ಬ ಫೈನಾನ್ಸ್ ಕಾರ್ಪೊರೇಷನ್ದು ಒಬ್ಬ ಅಧ್ಯಕ್ಷ ಬಂದಿದ್ದ, ಅದು ಅಸೋಸಿಯೇಷನ್ದು ಒಕ್ಕೂಟದ್ದು. ಅವನು ಕೇಳಿದ ಎಟ್ಟದಾವ ಇಲ್ಲಿ ಫೈನಾನ್ಸ್ ಅಂದರೆ ಒಂದು ಸಾವಿರ ಮ್ಯಾಗ ಫೈನಾನ್ಸ್ ಅದಾವ ಅಂತ ಬರೀ ಕಲಬುರಗಿ ಸಿಟಿ ಒಳಗೆ. ಅದು ಎಷ್ಟು ಬಡ್ಡಿ? ಮೂರು ರೂಪಾಯಿ ನಾಲ್ಕು ಬಡ್ಡಿ. ಅವ್ರು ಏನು ಅಡ್ವಾನ್ಸ್ ಬಡ್ಡಿ ಮುರ್ಕೊಂಡು ಸಾಲ ಕೊಡ್ತಿದ್ರು. ಈಗ ನಾನು ಇಡೀ ಕಲಬುರಗಿ ಜಿಲ್ಲೆಯಲ್ಲೇ ಒಂದು ಇಪ್ಪತ್ತೈದು ಬ್ರ್ಯಾಂಚ್ ಮಾಡಿಬಿಟ್ಟಿನಿ. ಇಪ್ಪತ್ತೈದು ಬ್ರ್ಯಾಂಚ್ ಮಾಡಿದ್ರಿಂದ ಎಲ್ಲ ಫೈನಾನ್ಸ್ ಕಾರ್ಪೊರೇಷನ್ಗಳು ನೈಂಟಿ ಪರ್ಸೆಂಟ್ ಬಂದಾಗ್ಬಿಟ್ಟವು ನಮ್ಮ ಸಿದ್ಧಸಿರಿದಿಂದ. ಕಡಿಮೆ ಬಡ್ಡಿದಾಗ ಸಾಲ ಸಿಕ್ತು, ಮೂರು ರೂಪಾಯಿ ನಾಲ್ಕು ರೂಪಾಯಿದಾಗ ಜನ ಬ ರೊಕ್ಕ ತಗೋತಿದ್ರು. ಬಿದರ್ಕ್ ಮಾಡಿದ್ದೀವಿ. ಈ ರೀತಿ ಈಗ ನೋಡ್ರಿ, ನಾಲ್ಕು ನೂರು ದೊಡ್ಡ ಒಬ್ಬ ಕಾಂಟ್ರಾಕ್ಟರ್ಗೆ ನಾವು ಬಿಜಾಪುರ ಸೋಲಾಪುರ ಕಾಂಟ್ರಾಕ್ಟರು ಐದು ನೂರು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಇವತ್ತಿಲ್ಲೇ ನಮ್ಮ ಯಾವ ಪೇಡ ಅದು, ಹಾಂ ಮಿಶ್ರಾ ಪೇಡದವರಿಗೆ ಅವ್ರ ಆಂಧ್ರ ಬ್ಯಾಂಕದಾಗ ಅಕೌಂಟ್ ಇತ್ತು. ಅವರಿಗೆ ಒಂದು ಹತ್ತು ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿ ಇಪ್ಪತ್ತು ಕೋಟಿ ರೂಪಾಯಿ ಸಾಲ ಇತ್ತಲ್ಲಿ. ಇನ್ನು ಹತ್ತು ಕೋಟಿ ರೂಪಾಯಿ ಕೊಟ್ಟರೆ ಅವ್ರು ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದ್ರೆ ಅದೇ ಯಾರೂ ಬ್ಯಾಂಕಿನವ್ರು ಮುಂದೆ ಬರಲಿಲ್ಲ. ನಾವು ಧೈರ್ಯ ಮಾಡಿ ಅವ್ರಿಗೆ ಮೂವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟೆ, ಫಸ್ಟ್ ದೊಡ್ಡ ಲೋನ್ ಕೊಟ್ಟಿದ್ದು. ಮುಂದೆ ಅವ್ರು ಹತ್ತು ಎಕರೆದಲ್ಲಿ ಇಲ್ಲಿ ಧಾರವಾಡದಲ್ಲಿ ಒಂದು ದೊಡ್ಡ ಒಂದು ಲಕ್ಷ ಬ್ರೆಡ್ ತಯಾರು ಮಾಡೋದು ಎಲ್ಲನೂ ತಮ್ಮ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡಿದ್ರು. ಅವ್ರದ್ದು ಹತ್ತು ಎಕರೆದಲ್ಲಿ ಎನೆ ಆಯಿತು. ಮೊದಲು ಎನೆ ಇಲ್ಲಾರ್ದೇ ನಾವು ಲೋನ್ ಕೊಟ್ಟಿದ್ದೀವಿ. ಎನೆ ಆದ ಮ್ಯಾಗ ಇವತ್ತು I C I C ಬ್ಯಾಂಕ್ನವ್ರಿಗೆ ನಲ್ವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟರು. ನಮ್ಮ ಕಡೆಯಿಂದ ಲೋನ್ ಕ್ಲೋಸ್ ಮಾಡಿ ಆ ಕಡೆ ಹೋದರು. ಆ ಕಡೆ ಹೋದ್ಮ್ಯಾಗ ಮತ್ತೆ ಸಾಲ ಬೇಕಾಯಿತು, ಮತ್ತೆ ನಮ್ಮ ಕಡೆ ಬಂದರು, ನಾವು ಕೊಟ್ಟಿವಿ. ಅಂದರೆ ನಾವು ಧೈರ್ಯನೇ ಮಾಡ್ಬೇಕು. ನಾವು ಬಡವ್ರಿಗೂ ಕೊಟ್ಟಿದ್ದೀವಿ. ಬಿಜಾಪುರ್ನಲ್ಲಿ ನಮ್ಮ ಭಾಳ ದಬ್ಬಾಳಿಕೆ ಐತಿ ಭಗವಾನ್ರದ್ದು, ಕಾಯಿಪಲ್ಯ ಮಾರೋರ್ದು, ನಮ್ಮ ಹೆಣ್ಮಕ್ಳ ಮ್ಯಾಗ, ಹಿಂದೂ ಹೆಣ್ಮಕ್ಳ ಮ್ಯಾಗ. ಒಂದು ಸ ಒಂದು ಕೇಸರಿ ಸಾಲ ಯೋಜನೆ ಅಂತ ಮಾಡಿದೆ ನಾನು. ಐದು ಸಾವಿರ ರೂಪಾಯಿ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ನಂಗೆ ಇವತ್ತು ಬಡವರಿಗೆ ನಾವು ಸಾಲ ಕೊಡುವಂಥದ್ದು ಮಾಡಿದೆವು. ನಮ್ಮ ಮಂದಿ, ಹಿಂದೂ ಮಂದಿ ಕಾಯಿಪಲ್ಯ ಮಾರ್ತಿದ್ದಿಲ್ಲ ಮೊದಲು, ಹಣ್ಣು ಮಾರ್ತಿದ್ದಿಲ್ಲ, ಹೂವು ಮಾರ್ತಿದ್ದಿಲ್ಲ. ಇವತ್ತು ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ, ದಿವಸ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತುಂಬ್ಕೊತ ಹೋಗೋ ಸಾಕು. ಯಾಕಂದ್ರೆ ಅವರು ಬಾಗವಾನ್ರ ಬಲ್ಲಿ ಅವರಲ್ಲಿ ಅಲ್ಲೂ ಕೆಲವೊಂದು ಬಡ್ಡಿ ಹೆಂಗಂದ್ರೆ ಮುಂಜಾನೆ ನೂರು ರೂಪಾಯಿ ಕೊಟ್ಟರೆ ಸಂಜೆ ಮುಂದೆ ನೂರ ಹತ್ತು ರೂಪಾಯಿ ಕೊಡ್ಬೇಕಾಯ್ತು. ಎಷ್ಟಾಗ್ತೈತ್ರಿ ಒಂದು ತಿಂಗಳಿಗೆ? ಒಂದು ನೂರು ರೂಪಾಯಿಗೆ ಮುನ್ನೂರು ರೂಪಾಯಿ ಬಡ್ಡಿ ಆಗ್ತಿತ್ತು. ಈ ಕರೋನಾದಾಗ ಭಾಳ ದೊಡ್ಡ ಸಮಸ್ಯೆ ಆಯಿತು. ಅವರು ಉಗುಳುದು ಇದು ಎಲ್ಲ ನಮ್ಮ ಕ ಇದ್ರ ಮ್ಯಾಗ ಮಾಡ್ತಾರಂತ ಗುರ್ತಾಯ್ತಲ್ಲ, ಇದೇನು ಹಲಾಲ ಏನೋ ಐತಲ್ಲ.
ಅದು ಆದ್ಮ್ಯಾಗ ನಾವು ವಿಚಾರ ಮಾಡಿದೆ, ನಮ್ಮ ವಿಧವಾ ಹೆಣ್ಮಕ್ಳು, ನಮ್ಮ ವಯಸ್ಸಾದವರು ಅಂಥವ್ರು ಪಾಪ ಕಾಯಿಪಲ್ಲೆ ಕೂತು ಮಾರುವಂಥದ್ದು ತಯಾರು ಮಾಡಿದೆ. ಐದು ಸಾವಿರ ರೂಪಾಯಿ ಜೀರೋ ಪರ್ಸೆಂಟ್ ಕೊಟ್ಟೆ. ಇವತ್ತು ವಿಜಯಪುರ ಸಿಟಿಯಲ್ಲಿ ಸುಮಾರು ಮೂವತ್ತು ಕಡೆ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಕಾಯಿಪಲ್ಲೆ ಮಾರ್ಕೆಟ್ ಆಗ್ಯಾವ. ಯಾರೂ ಅವ್ರು ಭಾಗವನ್ನ ಬರೀ ಕುಂಕುಮ ಹಚ್ಚಿದ್ರೆ ಈ ಬತ್ತಿ ಹಚ್ಚದವ್ರು ಬಲ್ಲೇ ಕಾಯಿಪಲ್ಲೆ ತೊಗೋತಾರೆ, ನಮ್ಮ ಮಂದಿ ಅವ್ರ ಬಲ್ಲಿ ಹೋಗೋದು ಇಲ್ಲ. ಹತ್ತು ರೂಪಾಯಿ ಇದ್ದಿದ್ದು ಹನ್ನೊಂದು ರೂಪಾಯಿ ಕೊಡ್ರಿ ಅಂತ ಹೇಳಿದೆ ನಮ್ಮ ಜನರಿಗೆ. ನೀವು ತಯಾರಾಗ್ಬೇಕು. ಇನ್ನು ಹೆಂಗೆ ದೇಶದಾಗ ಈಗ ಮೊನ್ನೆ ಯೋಗಿ ಆದಿತ್ಯನಾಥ್ರು ಮಾಡ್ಯಾರಲ್ಲ, ನಿಮ್ಮ ಹೋಟೆಲ್ ಮುಂದೆ ಅಂಗಡಿ ಮುಂದೆ ನಿಮ್ಮ ಮಾಲಕನ ಹೆಸರು ಹಾಕತ್ತೇಳ್ಯಾರ. ಅವ್ರು ಏನು ಮಾಡ್ತಾರೆ, ಭಾಳ ಚಾನು ಇರ್ತಾರೆ. ಸದಾಶಿವ ವೆಜಿಟೇರಿಯನ್ ಹೋಟೆಲ್ ಅಂತ ಇರ್ತೈತಿ. ಈಗ ನೋಡ್ರಿ ಅದನ್ನು ಬೋರ್ಡ್ ಚೇಂಜ್ ಮಾಡಿ ಸಲೀಂ ಹೊ ವೆಜಿಟೇರಿಯನ್ ಹೋಟೆಲ್ ಆಗೈತಿ ಉತ್ತರ ಪ್ರದೇಶದಾಗ. ಹೀಗೆ ನಾವು ಭಾಳ ತಯಾರು ಮಾಡಿದ್ರೆ ಇದು ಸಾಧ್ಯ ಕೇವಲ ಸಹಕಾರಿ ಕ್ಷೇತ್ರದಿಂದ. ಈ ನ್ಯಾಷನಲೈಸ್ ಬ್ಯಾಂಕ್ನಾಗ ಹೋದ್ರೆ ಒಬ್ಬ ದೊಡ್ಡ ಶ್ರೀಮಂತರು ಹುಬ್ಬಳ್ಳಿಯವರು, ಅವ್ರಿಗೆ ನಾ ಎರಡುನೂರ ಐವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿವಿ. ಅವ್ರು ಹೇಳಿದ್ರು, ನಾವು ದೊಡ್ಡ ಇಂಡ ದೊಡ್ಡ ರಿಯಲ್ ಎಸ್ಟೇಟ್ ಐತೆ ಅವ್ರದ್ದು ಇದ್ರಾಗ ಹುಬ್ಬಳ್ಳಿಯೊಳಗೆ. ಅವ್ರು ಹೇಳಿದ್ರು, ಒಬ್ಬ ಬ್ರ್ಯಾಂಚ್ ಮ್ಯಾನೇಜರ್ ಮುಂದೆ ಹೋಗಿ ನಾವು ನಿಂದಿರ್ಬೇಕ್ರಿ, ಒಂದು ಸಾವಿರ ಕೋಟಿ ರೂಪಾಯಿ ಆಸ್ತಿ ಮಾಲಕ್ ನಾನು. ಒಬ್ಬ ಬ್ರ್ಯಾಂಚ್ ಮ್ಯಾನೇಜರು ನ್ಯಾಷನಲೈಸ್ ಬ್ಯಾಂಕ್ನವ್ರ ಮುಂದೆ ಹೋಗಿ ನಿಂದಿರ್ಬೇಕು, ಅವ್ನು ಕುಂಡ್ರ ಸಹಿತ ಇರ್ತಿದ್ದಲ್ಲ, ಕುಂಡ್ರಿ ಇಂಥ ದೊಡ್ಡ ಕಸ್ಟಮರ್ ಬಂದಾರಂದ್ರು. ಅದೇ ಮನುಷ್ಯಾಗ ನಾವು ಸಾಲ ಕೊಡ್ಲಕ್ಕ ಕೊಡ್ತೀವಿ ಅಂತ ಹೇಳಿ ರೊಕ್ಕ ತುಂಬಲಕ್ಕೆ ಹೋದರೆ ರೊಕ್ಕ ತುಂಬಿಸೋಲಕ್ಕ ಇರಲ್ಲ. ಏ ನಾವು ನಿಮಗೆ ಹೆಚ್ಚು ಮಾಡಿಕೊಡ್ತೀವಿ ಲೋನು, ನೀವ್ಯಾಕೆ ಅದನ್ನು ಇದು ಮಾಡ್ಲಕತ್ತೀರತ್ತೇಳಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಾಗ ಹೇಳ್ತೀನಿ ಕತಿ. ಮುಂದೆ ಒಂದು ವಾರ ಅವನಿಗೆ ಕಾಡ್ಸಿದ್ರು, ಏ ಇಲ್ಲ ನೀನು ನಮ್ಮಲ್ಲಿ ಅಕೌಂಟ್ ನಾವು ಇಲ್ಲ, ಹೆಡ್ ಆಫೀಸಿಗೆ ಕೇಳಬೇಕು ಅಂತೇಳಿ. ಕಡೆಗೆ ಆ ಅಕೌಂಟ್ ಬಿಟ್ಟು ಕೊಡ್ಬೇಕಾದ್ರೆ ಪ್ರೀ ಮ್ಯಾಚ್ಯೂರ್ ಅಂತೇಳಿ ಅರವತ್ತೈದು ಲಕ್ಷ ರೂಪಾಯಿ ತುಂಬಿಕೊಂಡ್ರು ಅವ್ನ ಕಡೆಯಿಂದ, ಅರವತ್ತೈದು ಲಕ್ಷ ರೂಪಾಯಿ. ಅವು ಒಂದೇ ಮಾತಂದ, ಅರವತ್ತೈದು ಲಕ್ಷ ರೂಪಾಯಿ ಹೋದ್ರೂ ಪರವಾಗಿಲ್ಲ, ನಾನು ನಿಮ್ಮ ಬ್ಯಾಂಕ್ನಾಗ ಮಾಡೋದಿಲ್ಲ ಅಂತೇಳಿ ಇವತ್ತು ಹೊರಗೆ ಬಂದರು. ನಾವು ಅಂಥವ್ರಿಗೆ ಎರಡುನೂರ ಐವತ್ತು ಕೋಟಿ ರೂಪಾಯಿ ಲೋನ್ ಕೊಟ್ಟಿವಿ. ಈಗ ಅಲರ್ಟ್ ಆಗಿಬಿಟ್ರು ಅವರೆಲ್ಲ. ಏ ಒಬ್ಬ ಸೌಹಾರ್ದದವ ಬಂದು ಇಟ್ಟು ಸಾಲ ಕೊಡ್ಲಕತ್ತಾನ ಹುಬ್ಬಳ್ಳಿ ಒಳಗೆ, ಒಂದು ಸಾವಿರ ಕೋಟಿ ರೂಪಾಯಿ ನಮ್ದು ಅಲ್ಲೇ ಇದೆ ಹುಬ್ಬಳ್ಳಿಯಲ್ಲೇ ಇಂಡಸ್ಟ್ರಿಯಲಿಸ್ಟ್ಗಳು, ಕಾಂಟ್ರಾಕ್ಟರ್ಗಳಿಗೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಒಬ್ಬ ಸಾಮಾನ್ಯ ಐವತ್ತು ಸಾವಿರ ರೂಪಾಯಿ ಹಿಡಿದು ಲೋನ್ ಕೊಡ್ತೀವಿ ನಾವು ಪಿಗ್ಮಿ ಮೇಲೆ, ಬರೀ ಮೂರು ಜಾಮೀನು ಮ್ಯಾಗ. ಧೈರ್ಯ ಮಾಡಬೇಕು. ನಮ್ಮ ನಮ್ದು ಹೆಂಗೆ ಕೆಪಾಸಿಟಿ, ಈಗ ಒಂದು ಹತ್ತು ಕೋಟಿ ರೂಪಾಯಿ ಮುಣುಗ್ತೈತಂದ್ರೆ ಹತ್ತು ಕೋಟಿ ನಾ ಕರಗಿಸೋ ತಾಕತ್ತೈತಂದ್ರೆ ಕೊಟ್ಬಿಡೋದು, ಎಲ್ಲಿ ಹೋಗೋದಿಲ್ಲ ರೊಕ್ಕ. ಗಟ್ಟಿಯಾಗಿ ನಾವು ಮಾಡಿದ್ರೆ ನಿಶ್ಚಿತವಾಗಿಯೂ ನನಗೆ ಅನಿಸ್ತದೆ ಪಾರಸ್ ಇದು ಒಂದು ಸೌಹಾರ್ದ ಏನಿದೆ, ಅಭಯ್ ಪಾಟೀಲ್ರಂಥವ್ರ ತಲೆ ಇದ್ರಾಗ ಸಿಕ್ತಂದ್ರೆ ನಾವು ಹದಿನೇಳು ವರ್ಷನಾಗ ಇಟ್ಟು ದೊಡ್ಡದು ಮಾಡೀವಿ, ಅವ್ರು ಐದೇ ವರ್ಷನಾಗ ನಮ್ಮ ಕಾಂಪಿಟೇಷನ್ ಮಾಡುವಂಥದ್ದು ಆಗ್ತದೆ. ಯಾಕಂದರೆ ವಿಶ್ವಾಸ ಅನ್ನುವಂಥದ್ದು ಇರಬೇಕು. ರಾಜಕಾರಣಿಗಳಲ್ಲಿ ಮೊದಲು ಪಾಲಿಟಿಷಿಯನ್ನು ವಕೀಲರಿಗಂದ್ರೆ ಲೋನ್ ಕೊಡ್ತಿದ್ದಿಲ್ಲ. ಒಮ್ಮೆ I C I C ಬ್ಯಾಂಕ್ನವ್ರು ನಾ ಎಂ ಪಿ ಆಗಿದ್ದೆ ನೈಂಟಿ ನೈನ್ದಾಗ.
ವಕೀಲರ ನಿಮಗೂ ಹೇಳ್ತೀನಿ, ನಮ್ಮದು ಕೂಡ ಹೇಳ್ತೇನೆ, ಮತ್ತೆ ಡಿಫೇಮೇಷನ್ ಹಾಕಿರಿ ನೀವೊಂದು. I C I C ಬ್ಯಾಂಕ್ನವ್ರು ಎಲ್ಲ ಪ ಮೆಂಬರ್ ಆಫ್ ಪಾರ್ಲಿಮೆಂಟ್ರಿಗೆ ಒಂದು ಲೆಟ್ರ್ ಕಳಿಸಿದ್ರು ನಮ್ಮ ದಿಲ್ಲಿ ಒಳಗೆ, ನೀವೆಲ್ಲರೂ ಅಕೌಂಟ್ ಮಾಡಿರಿ, ನಿಮ್ಮ ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ. ಅದೇ ಕ್ರೆಡಿಟ್ ಕಾರ್ಡ್ ಹೊಸದಾಗಿ ಬಂದಿದ್ದು. ನಾವೆಲ್ಲ ಏನೋ ಕೊಡ್ತಾರೆ ಬಿಡಪ್ಪ ಅನ್ನೋಣ ಅಂತ ಹೇಳಿ ತುಂಬಿ ಕೊಟ್ಟಿವಿ. ಮುಂದೆ ಅದಕ್ಕೆ ಉತ್ತರನೇ ಬರಲಿಲ್ಲ. ಮುಂದೆ ಹೋಗಿ ಕೇಳಿದೆವು, ಸರ್ ಪಾಲಿಟಿಷಿಯನ್ಗೆ ಇಲ್ಲಿ ವಕೀಲರುಗಳು ಸಾಲನೇ ಕೊಡೋದಿಲ್ಲ ಅಂದರು. ಹಿಂಗೆ ಆಗ್ತದೆ ಅದು ಒಮ್ಮೊಮ್ಮೆ. ಅದಕ್ಕೆ ಸಮಾಜದಲ್ಲಿ ನೋಡ್ರಿ, ಸಾವಿರಾರು ಮಂದಿಗೆ ನೌಕರಿ ಕೊಟ್ಟಿವತ್ತು. ನಮ್ದು ಯಾವುದೇ ಕಾರ್ಯಕರ್ತ ಅವನ ಮನಿ ನಡಿಲಾಕತ್ತಿಲ್ಲ, ಏನೋ ಆಗಿ ಆ ಮನುಷ್ಯ ನಿರ್ಗತಿಗಾಗ್ಯಾನಂದ್ರೆ ಇವತ್ತು ನನಗೆ ಧೈರ್ಯ ಐತಿ. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಪಗಾರ ಕೊಟ್ಟು ನೌಕರಿಗೆ ಮಾಡುವಂಥ ಧೈರ್ಯ ಇವತ್ತು ನನಗಿದೆ. ಇದು ಯಾರಿಗೂ ಆಗೋದಿಲ್ಲ. ಸರ್ಕಾರ ನಾವು ಎಮ್ ಎಲ್ ಎ ಇದ್ರೂ ಒಂದು ನೌಕರಿ ಕೊಡೋದಾಗೋದಿಲ್ಲ, ಪಾಪ ಜನರಿಗೆ ಗುರ್ತಿರೋದಿಲ್ಲ, ನಮ್ಮ ನೌಕರಿ ಸೇರ್ಸಕತ್ ಬರ್ತಾರೆ. ಆದ್ರೆ ನೇರವಾಗಿ M L A M P ಮಂತ್ರಿ ಇದ್ರೂ ಸಹಿತ, ಪ್ರ ಮುಖ್ಯಮಂತ್ರಿ ಇದ್ರೂ ಸಹಿತ ಕೆ ಪಿ ಎಸ್ ಸಿಗೆ ಹೋಗ್ಬೇಕು. ಕೆ ಪಿ ಎಸ್ ಸಿ ಮೆಂಬರ್ಗೆ ಏನು ಕೊಡೋದು ಕೊಡಬೇಕು. ಅವ ತಿಂದು ಅವ ಮುಖ್ಯಮಂತ್ರಿ ಕೊಟ್ಟು ಮತ್ತೆ ಹಿಂಗೆ ಹಿಂಗಾಸಿ ಹಿಂಗೆ ಬರ್ತಿರ್ತೈತೆ ಅದು. K P S C member ಆಗ್ಬೇಕಾದ್ರೆ ಐದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಕೊಡ್ತಾರೆ. ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಬೇಕಾದ್ರೆ ಇಪ್ಪತ್ತೈದು ಕೋಟಿ ಕೊಡ್ತಾರೆ. ಇವೆಲ್ಲ ಪೋಸ್ಟಿಂಗ್ಗಳ್ರಿ ಇವೆಲ್ಲ. ಮತ್ತೇನು ಹೇಳ್ತಾರೆ, ಕಾನ್ಸ್ಟಿಟ್ಯೂಷನಲ್ ಏನೋ ಅಂತೀರಲ್ರಿ, ಹ್ಞೂ ಎಲ್ಲ ಹೊಡೆದು ಎಲ್ಲ ಹಣ ಎಲ್ಲ ಮುಖ್ಯಮಂತ್ರಿಗೆ ಡೈರೆಕ್ಟ್ ಇಟ್ಟು ಸಿಕ್ಕರೂ ಸಣ್ಣ ಪುಟ್ಟ ಕಾಸೆ ಮಾಡಿ ಸಿಗ್ಬಿದ್ದು ಸಾಯ್ತಾರೆ. ಅದು ಡೈರೆಕ್ಟ್ ಬರೋದು ಬಂದಿರ್ತದೆ. ಅದು ಏನು ಮುಖ್ಯಮಂತ್ರಿ ಆದ ಕೂಡಲೇ ತಿಂಗಳ ಅದೇನು ನೀವು ಬ್ಯಾಡ ಅಂದ್ರೂ ಬಂದು ಬೀಳ್ತಿರ್ತೈತಿ. ಅಟ್ಟು ತಿಂದರೂ ಸಾಕಾಗಿರ್ತೈತಿ, ಮರಿ ಮೊಮ್ಮಕ್ಕಳ ತನ ತಿನ್ಬೋದು ವಕೀಲ್ರ. ಆದ್ರೆ ಒಮ್ಮೆ ಎಲ್ಲ ಹೊಡ್ಕೊಂಡು ಹೋಗ್ಬೇಕಂತ ಹೇಳಿ ತಿಂತಾರಲ್ಲ ನೂರ ಎಂಬತ್ತೇಳು ಕೋಟಿ ಒಮ್ಮೆ, ಯಾರಿಗೂ ಕೊಡೋದಿಲ್ಲ ಬಿಡೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೊಡಿಬೇಕಂದಾಗ ಇವತ್ತು ಅಲ್ಲಿಗೆ ಬಂದು ನಿಂತೈತೆ ನಮ್ಮ ಪರಿಸ್ಥಿತಿ. ನಾ ಇಷ್ಟೇ ಹೇಳೋದು, ಯಾವ ರೀತಿ ಜನ ಇವತ್ತು ವಿಶ್ವಾಸ ಇಡ್ತಾರೆ ಅದಕ್ಕೆ ನಾವು ಋಣಿಯಾಗಿ ನಾವೆಲ್ಲ ಇಷ್ಟು ಸಂಘ ಸಂಸ್ಥೆ, ಒಬ್ಬ ಸಾಮಾನ್ಯ, ನಾನು ಒಬ್ಬ ಸಾಮಾನ್ಯ ಬಿ ಜೆ ಪಿ ಕಾರ್ಯಕರ್ತನೇ, ಇಷ್ಟೆಲ್ಲ ಸಂಸ್ಥೆಗಳು ಬೆಳೆಸೀನಿ. ಇಷ್ಟು ಒಂದು ಏಳು ಸಾವಿರ ಆಕಳದಾವ ನನ್ನ ಬಲ್ಲಿ, ವಿಭೂತಿ ಕುಂಕುಮ ಎಲ್ಲರೂ ಎಲ್ಲ ಎಲ್ಲ ಫೀಲ್ಡ್ನಾಗ ಅದೀನಿ. ಹುಟ್ಟಿದ್ರೆ ತೊಟ್ಲಾಗ ಹಾಕೋ ಕಾರ್ಯಕ್ರಮಕ್ಕೆ ಭವನ ಐತಿ, ಮ್ಯಾಗ ಕಳ್ಸೋವಾಗ ವಿಮಾನ ಐತಿ, ಲಗ್ನ, ಎಜುಕೇಷನ್ನು, ನೌಕರಿ ಎಲ್ಲ. ಈ ಮನೆ ಲಾ ಕಾಲೇಜ್ ಒಂದು ಮಾಡೀನಿ ರೀ, ಮನೆ ಈಗ ಅಪ್ರೂವಲ್ ಆಯ್ತು ಈಗ, ಸಿದ್ಧಶ್ರೀ ಕಾಲೇಜ್ ಆಫ್ ಲಾ ಅಂತೇಳಿ. ಹಿಂಗೆ ಒಂದು ಸಂಸ್ಥೆ ಕೈಯಾಗ ಕೈ ಇತ್ತಂದ್ರೆ ಜನರಿಗೆ ಸಹಾಯ ಮಾಡ್ಲಿಕ್ಕಾಗ್ತದೆ. ಎಷ್ಟೋ ಜನ ನೋಡ್ರಿ ಶ್ರೀಮಂತರು ಇರ್ತಾರೆ, ಒಂದು ಕಷ್ಟ ಕಾಲ ಬರ್ತದೆ ಒಬ್ಬ ಒಂದೊಂದು ಕುಟುಂಬಕ್ಕೆ, ಭಾಳ ದೊಡ್ಡ ಫ್ಯಾಮ್ಲಿ ಒಂದು ಏನು ರೀ ಇಡೀ ಬಿಜಾಪುರ್ನಾಗೆ ಅವ್ರ ಮನ್ಯಾಗ ಏನು ಭಾಳ ವೈಭವ ಇತ್ತು, ಈಗೆಲ್ಲ ರೋಡಿಗೆ ಬಂದಾರತ್ತಾರೆ. ಅಂಥ ಫ್ಯಾಮ್ಲಿ ಒಳಗೆ ಒಂದು ನೌಕರಿ ಕೊಟ್ಟುಬಿಟ್ರೆ ಒಂದು ಉದ್ಯೋಗದಾಗ ಒಮ್ಮೊಮ್ಮೆ ಪ್ರಮೋಷನ್ ಪೂರ್ತಿ ಬಿದ್ದಿರ್ತಾನೆ ಒಬ್ಬ ಮನುಷ್ಯ.
ಅವನಿಗೊಂದು ಲಕ್ಷ ಐದು ಲಕ್ಷ ರೂಪಾಯಿ ನೀವು ಕೊಟ್ಟು ಎಬ್ಬಿಸಿಬಿಟ್ರೆ ಅವ ಐದು ಹತ್ತು ವರ್ಷನಾಗ ದೊಡ್ಡ ಶ್ರೀಮಂತ ಆಗ್ತಾನೆ. ನಂದೇ ಒಂದು ಉದಾಹರಣೆ ಹೇಳ್ತೀನಿ. ಒಂದು ದೊಡ್ಡ ಫ್ಯಾಮ್ಲಿ ಇತ್ತು ಬಿಜಾಪುರ, ಒಂದು ಅಡತೆ ಅಂಗಡಿ ಇತ್ತು, ಕೊಟ್ಟಿಗೆ ಅಂತೇಳಿ. ಆಪ ಒಂದು ಕಾಲಕ್ಕೆ ದೊಡ್ಡ ಅಡತೆ ಅಂಗಡಿ ಎಲ್ಲ ಇತ್ತು, ಕಂಪ್ಲೀಟ್ ಫೇಲ್ ಆಯಿತು. ನಾ ಸಿದ್ದೇಶ್ವರ ಬ್ಯಾಂಕಿದ ಅಧ್ಯಕ್ಷ ಇದ್ದಾಗ ಎಲ್ಲರೂ ವಿರೋಧ ಮಾಡಿದ್ರು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್. ನಾ ಹೇಳ್ದೆ ನನಗೆ ಕೊಡವನೆ ಆ ಐದು ಲಕ್ಷ ರೂಪಾಯಿ ತುಂಬಲಿಲ್ಲ ನಾ ತುಂಬ್ತೇನೆ ಅಂತ. ಆ ಐದು ಲಕ್ಷ ರೂಪಾಯಿ ನಾನು ಸಾಲ ಕೊಟ್ಟೆ ಧೈರ್ಯ ಮಾಡಿ. ಹದಿನೈದು ವರ್ಷದ ನಂತರ ಆ ಮನುಷ್ಯ ಹೊಸ ಬಿಲ್ಡಿಂಗ್ ಕಟ್ಟೋದು ಸುಮಾರು ಐದು ಆರು ಕೋಟಿ ರೂಪಾಯಿ ಕೊಟ್ಟು ಎ ಪಿ ಎಮ್ ಸಿ ಒಳಗೆ. ಅದಕ್ಕೆ ನನ್ನನ್ನೇ ಉದ್ಘಾಟನೆ ಕರೆದ. ಹೇಳ್ದ, ಗೌಡ್ರ ನೀವು ಅವತ್ತು ಐದು ಲಕ್ಷ ಕೊಟ್ಟಿದ್ದಕ್ಕೆ ಮತ್ತು ನಾ ಸ್ಟ್ಯಾಂಡ್ ಆಗಿ ಇವತ್ತು ಮಾರ್ಕೆಟ್ನಾಗ ಸುಮಾರು ನಾಲ್ಕೈದು ಕೋಟಿ ರೂಪಾಯಿ ವರ್ಷ ನಾ ಟರ್ನ್ ಓವರ್ ಮಾಡ್ಲಾಕತ್ತೀನಂತ. ಹಿಂಗೊಮ್ಮೆ ಧೈರ್ಯನೂ ಮಾಡ್ಬೇಕು. ಸಮಾಜನಾಗ ಯಾರು ಬಿದ್ದಿರ್ತಾರಲ್ಲ ಅವ್ರು ಹೇಳಿಸಿ ಅಪಮಾನ ಮಾಡಿ ನೀ ಏನು ಕೊಡ್ತೀವೋ ನೀ ಏನು ಮುಗೀತೋ ತನ್ನಬಾರ್ದು. ಅವ್ನಿಗೆ ಸಹಾಯ ಮಾಡಬೇಕು. ಅವನಿಗೆ ಕಷ್ಟದಾಗ ನಾವು ಮಾಡಿದ್ರೆ ಅವ್ನು ಗ್ಯಾರಂಟಿ ಹತ್ತಿರಾಗ ಒಂದು ಏಳೆಂಟು ಮಂದಿ ಸಕ್ಸಸ್ ಆಗ್ತಾರೆ, ಎರಡು ಮೂರು ಮಂದಿ ಹಣೆ ಬರತ್ತೆ ತಿಳ್ಕೋದು. ನಮ್ಮಲ್ಲಿ ಅದು ಮುಳುಗೈತೈತೆ ತಿಳ್ಕೋದು. ಗಟ್ಟಿಯಾಗಿ ನೀವು ಮಾಡಿರಿ. ಇದು ಮಾಡಿದ್ದನ್ನು ಸಮಾಜದಲ್ಲಿ ಎಂದೂ ನಾವು ನೆನಪು ಹರಿದಿಲ್ಲ ಜನ. ಅದರ ಋಣ ಯಾವ ಮೂಲಕರ ತಿಳಿಸ್ತಾರೆ. ಅದಕ್ಕೆ ಸಹಕಾರಿ ಕ್ಷೇತ್ರ ಭಾಳ ಪವಿತ್ರ ಅದ. ಅದನ್ನು ಸರಿಯಾಗಿ ನಾವು ಮಾಡ್ಕೊಂಡು ಹೋಗುವಂಥದ್ದು ದೊಡ್ಡ ಕೆಲಸ. ಇವತ್ತು ಅಭಯ್ ಪಾಟೀಲ್ರು ನಾನು ಹೇಳಿದ್ರು, ಈಗ ನಾವು ಮಾಡ್ತೀವಿ, ಇದನ್ನು ಮೊದಲೇ ಮಾಡಬೇಕಾಗಿತ್ತಪ್ಪ ಮರ, ನೀನು ಭಾಳ ತಡ ಮಾಡಿದೆ. ಈಗನೂ ಏನಿಲ್ಲ, ಈಗನೂ ಒಳ್ಳೇದಾಗ್ತದೆ, ಒಳ್ಳೇದಾಗಲಿ. ಎಲ್ಲೆಲ್ಲಿ ಅವರಿಗೆ ಇದು ಬರ್ತದೆ ನಾವು ಅವ್ರ ಜೊತೆಗೆ ಇರ್ತೀವಿ. ಏನೇ ಸಹಾಯ ಇದ್ರೂ ನಾನು ಮಾಡ್ತೀನಿ ಅನ್ನೋಂಥ ಮಾತು ಹೇಳಿ ಈ ಬೆಳಗಾವದಲ್ಲಿ ಒಂದು ಒಳ್ಳೆಯ ಸೌಹಾರ್ದ ಆಗಿ ಬೆಳೀಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಹಕಾರಿ ಸಂಘಗಳು ಹುಟ್ಟುವುದು ಸಹಕಾರ ಕೊಟ್ಟು ಬೆಳೆಸುವುದಕ್ಕೆ. ಈ ಪಾರಸ ಸೌ.